19ನೇ ತಾರೀಕು ನಿಮ್ಮ ಚಿತ್ರದುರ್ಗ ರೂರಲ್ ಲಿಮಿಟ್ಸ್ನಲ್ಲಿ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿತ್ತು. ಅದರ ಡೀಟೇಲ್ಸ್ ನೋಡಿದ್ರೆ ನಿಮಗೆ ಮಧ್ಯಾಹ್ನ 1 ಗಂಟೆಗೆ ಒಂದು ಮಾಹಿತಿ ಬಂದಿತ್ತು ಪಾಕಶಾಲಾ ಹೋಟೆಲ್ನವರ ಕಡೆಯಿಂದ. ಅಲ್ಲಿ NH 48 ರಸ್ತೆ ಪಕ್ಕದಲ್ಲಿ ಒಂದು ಖಾಲಿ ಜಾಗದಲ್ಲಿ ಒಂದು ಹೆಂಗಸಿನ ಮೃತದೇಹ ಇದೆ, ಅದು ಅರ್ಧ ಸುಟ್ಟಿರುವ ಕಂಡೀಷನಲ್ಲಿ ಇದೆ ಅಂತ ಒಂದು ಮಾಹಿತಿ ಬಂದಿತ್ತು. ಸ್ಪಾಟಿಗೆ ಹೋಗಿ ನಾವು ಚೆಕ್ ಮಾಡಿ ಪಾಕಶಾಲಾ ಹೋಟೆಲ್ನವರ ಕಂಪ್ಲೇಂಟ್ ಮೇರೆಗೆ ನಾವು ಒಂದು ಮರ್ಡರ್ ಕೇಸನ್ನು ರಿಜಿಸ್ಟರ್ ಮಾಡಿದ್ವಿ. ತದನಂತರ ಆ ಒಂದು ಮೃತದೇಹದ ಡೀಟೇಲ್ಸ್ ನಾವು ಎಲ್ಲ ಕಡೆ ಶೇರ್ ಮಾಡಿ, ನಂತರ ನಮಗೆ ಅವರು ಕೋವಿರಹಟ್ಟಿ ಗ್ರಾಮದ ವರ್ಷಿತಾ ಎಂಬ ಹುಡುಗಿ ಅಂತ ಗೊತ್ತಾಯಿತು. ಅವರ ಪೇರೆಂಟ್ಸ್ ಜ್ಯೋತಿ ಮತ್ತು ತಿಪ್ಪೇಸ್ವಾಮಿ ಅವರು ಬಂದು ಆ ಮೃತದೇಹವನ್ನು ನೋಡಿ ಗುರುತಿಸ್ಕೊಂಡಿದ್ದರು. ಸೊ ತದನಂತರ ನಾವು ವಿಚಾರಣೆ ಶುರು ಮಾಡಿ ನಮ್ಮ ರೂರಲ್ ಇನ್ಸ್ಪೆಕ್ಟರ್ ಟೀಮ್, ನಮ್ಮ ಸಿಟಿ DSP Dinakar ಅವರ ಟೀಮ್, ಇವರು ಒಂದು 4 ತಂಡಗಳನ್ನು ರಚಿಸಿ ಶಂಕಿತರನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿದ್ವಿ. ತದನಂತರ ನಮಗೆ ವಿಚಾರಣೆ ಮಾಡಿದ ನಂತರ ನಮಗೆ ಕೆಲವೊಂದು ವಿಷಯಗಳು ಗೊತ್ತಾಯಿತು. ಅದರ ಬೇಸಿಸ್ ಮೇಲೆ ನಾವು ಇವತ್ತು ಬೆಳಗಿನ ಜಾವ ಆರೋಪಿಯಾದಂಥ ಚೇತನ್ ಅನ್ನೋ ಹುಡುಗನನ್ನು ಅರೆಸ್ಟ್ ಮಾಡಿದ್ವಿ. ಸೊ ಈ ಇನ್ಸಿಡೆಂಟ್ ಬ್ಯಾಕ್ಗ್ರೌಂಡ್ ಏನಂದರೆ, ಈ ಚೇತನ್ ಅನ್ನೋ ಹುಡುಗ ಈ ಚಿತ್ರದುರ್ಗ ಟೌನ್ ಕೆಲಗೋಟೆ ನಿವಾಸಿ ಇರುತ್ತಾನೆ. 20 ವರ್ಷ ಅವ್ರದ್ದು ಏಜ್. ಒಂದೊಂದು ಮಲ್ಟಿ ನೆಟ್ವರ್ಕಿಂಗ್ ಕಂಪನಿಯಲ್ಲಿ ಕೆಲಸ ಮಾಡ್ತಾನೆ ಗಂಗಾವತಿಯಲ್ಲಿ, ಕೊಪ್ಪಳ ಜಿಲ್ಲಾ. ಆ ಕೆಲಸದ ವಿಚಾರದಲ್ಲಿ ನ್ಯೂ ರಿಕ್ರೂಟ್ಸ್ನ ರಿಕ್ರೂಟ್ ಮಾಡುವ ವಿಚಾರದಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಅವನು ರಿಕ್ರೂಟ್ಮೆಂಟ್ ನಡೆಸ್ತಾ ಇರ್ತಾನೆ. ಸೊ ಆ ಸಂದರ್ಭದಲ್ಲಿ ಈ ವರ್ಷಿತಾ ಅನ್ನೋ ಹುಡುಗಿ ಅವ್ರಿಗೆ ಪರಿಚಯ ಆಗ್ತಾರೆ. ಈ ವರ್ಷಿತಾ BA second year ಓದ್ತಾ ಇದ್ದಾರೆ. ಇಲ್ಲೇ ಚಿತ್ರದುರ್ಗನಲ್ಲಿ ಗೌರ್ಮೆಂಟ್ ಮಹಿಳಾ ಕಾಲೇಜಿನಲ್ಲಿ ಅವರು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ನಗರದಲ್ಲೇ SC ST ಹಾಸ್ಟೆಲ್ನಲ್ಲಿ ಅವರು ವಾಸ ಇರ್ತಾರೆ. ಸೊ ಅವ್ರ ಪರಿಚಯವಾಗಿ ಅವ್ರಿಗಿನ್ ವರ್ಷಿತಾ ಅನ್ನೋರಿಗೆ ನಾನು ಜಾಬ್ ಕೊಡಿಸ್ತೀನಿ ಅಂತ ಚೇತನ್ ಅವ್ರಿಗೆ ಭರವಸೆ ಕೊಡ್ತಾರೆ. ಆಮೇಲೆ ಅವರ ಪರಿಚಯ ಡೆವಲಪ್ ಆಗಿ ಅದು ಒಂದು ಪರಸ್ಪರ ಪ್ರೀತಿ ಮಾಡ್ಕೊಳ್ತಾರೆ.
ತದನಂತರ ಈ ಚೇತನ ಯಾರಿದ್ದಾರೆ, ಇವರಿಗೆ ಕ್ಯಾನ್ಸರ್ ಕಾಯಿಲೆ ಇತ್ತು. ಸೊ ಕೆಲವು ದಿನಗಳ ನಂತರ ಈ ವಿಷಯ ವರ್ಷಿತಾಲ್ಗೆ ಗೊತ್ತಾಗಿ ಇವರನ್ನು ಅವಾಯ್ಡ್ ಮಾಡೋದು ಶುರು ಮಾಡ್ತಾರೆ. ಮತ್ತು ಅದೇ ಟೈಮ್ನಲ್ಲಿ ಇನ್ನೊಬ್ಬ ಹುಡುಗನ ಜೊತೆ ಫ್ರೆಂಡ್ಶಿಪ್ ಮಾಡ್ತಾರೆ ವರ್ಷಿತಾ. ಸೊ ಈ ಒಂದು ವಿಚಾರಕ್ಕೆ ಚೇತನ್ಗೆ ತುಂಬ ಸಿಟ್ಟು ಇರುತ್ತೆ ಇವ್ರ ಮೇಲೆ, ವರ್ಷಿತಾಲ್ ಮೇಲೆ. ಮತ್ತು 17th ವರ್ಷಿತಾಲ ಚಿಕ್ಕಮ್ಮ ಇವರಿಗೆ ಚೇತನ್ಗೆ ಕಾಲ್ ಮಾಡಿ, ನೀವು ಇವ್ರನ್ನ ಪ್ರೀತಿಸುತ್ತಿದ್ದೀರಾ, ಇವ್ರನ್ನ ಮದುವೆ ಮಾಡ್ಕೋಬೇಕು, ಇವರು ಪ್ರೆಗ್ನೆಂಟ್ ಇದ್ದಾರೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಇವನು ವರ್ಷಿತಾಲನ್ನ ಮುಗಿಸಬೇಕಂತ ಒಂದು ನಿರ್ಧಾರ ಮಾಡ್ಕೊಳ್ತಾನೆ. ಅವ್ರನ್ನ ಗೋನಾಲ್ ಬ್ರಿಡ್ಜ್ ಹತ್ರ ಕರೆಸಿ ಅಲ್ಲಿ ಒಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅವ್ರ ಜೊತೆ ಮಾತಾಡಿ ಸ್ವಲ್ಪ ಆಲ್ಟರ್ಕೇಶನ್ ಆಗಿ ಅವ್ರಿಗೆ ಹೊಡೆದು ಆಮೇಲೆ ಕುತ್ತಿಗೆ ಹಿಸುಕಿ ಸಾಯಿಸ್ತಾನೆ. ತದನಂತರ ಅವನು ಪ್ರೀ ಪ್ಲ್ಯಾಂಡ್ ಆಗಿ ಏನು ಪೆಟ್ರೋಲ್ ತಂದಿದ್ದಾನೆ, ಅದು ಪೆಟ್ರೋಲ್ ಹಾಕಿ ಅವ್ರಿಗೆ ಬೆಂಕಿ ಹಾಕ್ತಾನೆ. ಇದು ಅರೌಂಡ್ ಮಧ್ಯಾಹ್ನ 3 ಗಂಟೆಗೆ ನಡೆಯುತ್ತೆ, 18th August. ತದನಂತರ ಅದು ಬಾಡಿ ಪೂರ್ತಿ ಸುಟ್ಟಿಲ್ಲ ಅನ್ನೋ ಉದ್ದೇಶಕ್ಕೆ ಮತ್ತೆ ವಾಪಸ್ ಈವ್ನಿಂಗ್ ಅರೌಂಡ್ 8 ಗಂಟೆಗೆ ಇನ್ನೂ ಸ್ವಲ್ಪ ಪೆಟ್ರೋಲ್ ತಂದು ಬಾಡಿ ಮೇಲೆ ಹಾಕಿ ಸುಟ್ಟಿ ಹಾಕೋ ಪ್ರಯತ್ನ ಮಾಡ್ತಾನೆ. ಸೊ ಈ ಪ್ರಕರಣದಲ್ಲಿ ನಮ್ಮ DSP and team ತುಂಬ ಒತ್ತಡದಲ್ಲಿ ಕೂಡ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿ ವೇಗವಾಗಿ ಇದನ್ನು ಪತ್ತೆ ಮಾಡಿದ್ದಾರೆ. ವಿಕ್ಟಿಮ್ ಒಬ್ಬ ಸ್ಟೂಡೆಂಟ್ ಆಗಿರೋದ್ರಿಂದ ಬೇರೆ ಬೇರೆ ಸಂಘಟನೆಗಳು, ABVP, DSS ಮತ್ತು ಬೇರೆ ಬೇರೆ ಸಂಘಟನೆಗಳು ಮತ್ತು ಹುಡುಗಿ ಕಡೆ ಸಂಬಂಧಿಕರು ತುಂಬ ಪ್ರತಿಭಟನೆಗಳು ಇವೆಲ್ಲ ನಡ್ತಾ ಇತ್ತು. ಆದರೂ ಕೂಡ ಒಂದು ವೇಗವಾಗಿ ಕೆಲಸ ಮಾಡಿ ಇವನ್ನ ಪತ್ತೆ ಮಾಡಿ ಅರೆಸ್ಟ್ ಮಾಡಿದ್ದಾರೆ. ಸೊ ಅವರಿಗೆ ನಾನು ಪ್ರಶಂಸೆಯನ್ನು ನೀಡುತ್ತೇನೆ ಮತ್ತು ಒಂದು ನಗದು ಬಹುಮಾನ ಕೂಡ ಘೋಷಿಸುತ್ತೇನೆ. ಮತ್ತು ಈ ವಿಚಾರವಾಗಿ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಊಹಾಪೋಹಗಳು ನಡ್ತಾ ಇತ್ತು. ಅವರೆಲ್ಲರೂ ಕೂಡ ಏನು ಒಂದು ಡಿಪಾರ್ಟ್ಮೆಂಟಿಂದ ಮಾಹಿತಿ ಬರುತ್ತೆ ಅದರ ಪ್ರಕಾರ ಇದನ್ನು ಶೇರ್ ಮಾಡಬೇಕು. ಅವರು ಊಹಾಪೋಹಗಳನ್ನು ಶೇರ್ ಮಾಡಿದ್ರೆ ಅವ್ರ ಮೇಲೆ ಕೂಡ ಕ್ರಮ ಕೈಗೊಳ್ತೇವೆ ಅಂತ ನಾನು ಅವರಿಗೆ ಒಂದು ವಾರ್ನಿಂಗ್ ಮಾಡ್ತೀನಿ. Thank you.
ಚಿಕ್ಕಮ್ಮ ಅವರು ಹಿರಿಯೂರು ಹೊಸ ಸಿದ್ದವನಲ್ಲಿ ವಿಲೇಜ್ನವರು. ಸೊ ಈ ವರ್ಷಿತಾ 14ಗೆ ಹಾಸ್ಟೆಲ್ ಬಿಟ್ಟು ಅವರ ಮನೆಗೆ ಹೋಗ್ತಾರೆ.
ಯಾರು? ಚಿಕ್ಕಮ್ಮನ ಮನೆ.
ಚಿಕ್ಕಮ್ಮನ ಮನೆಗೆ ಹೋಗ್ತಾರೆ. ಅಲ್ಲಿ ಚಿಕ್ಕಮ್ಮ ಜೊತೆ ಡಿಸ್ಕಸ್ ಮಾಡಿ ಅವರು ಚಿಕ್ಕಮ್ಮ ಈ ಚೇತನ್ಗೆ ಕಾಲ್ ಮಾಡೋದು ಇದೆಲ್ಲ ನಡೆಯುತ್ತೆ.
14ರಿಂದ 16.
14ರಿಂದ 15ರವರೆಗೂ ಅದು ಇನ್ನೂ ನಾವು ವಿಚಾರಣೆ ಮಾಡ್ತಾ ಇದ್ವಿ. ಹುಡುಗಿ ಎಲ್ಲೆಲ್ಲಿ ಇದ್ದಾರೆ ಅಂತ ಇನ್ನೂ ನಾವು ವಿಚಾರ ಮಾಡಿ ತಿಳ್ಕೊಬೇಕಾಗಿದೆ.
ಬಟ್ ಅವ್ರ ಮನೆಗೆ ಹೋಗಿಲ್ಲ, ಕೋವೆರಟ್ಟಿಗೆ ಹೋಗಿಲ್ಲ.
ಕೋವೆರಟ್ಟಿಗೆ ಬಂದಿಲ್ಲ ಅಂತ ಹೇಳ್ತಾರೆ ಪೇರೆಂಟ್ಸ್.
ಸೊ ಮರ್ಡರ್ ಆಗಿರೋದು 18ನೇ ತಾರೀಕು.
ಮರ್ಡರ್ ಆಗಿರೋದು 18ನೇ ತಾರೀಕು.
ಬೆಳಿಗ್ಗೆ.
19ನೇ ತಾರೀಕು ಬಾಡಿ ಪತ್ತೆ ಆಗಿದೆ.
ಚೇತನ್ ಒಬ್ಬನೇ ಮಾಡಿರೋದು.
ಚೇತನ್ ಒಬ್ಬನೇ ಮಾಡಿದ್ದಾನೆ. ತನ್ನ ಸ್ವಇಚ್ಛಾ ಹೇಳಿಕೆಯಲ್ಲಿ ಒಪ್ಕೊಂಡಿದ್ದಾನೆ. ಏನೇನು ಮಾಡಿದಾನೆ ಎಲ್ಲ ಸೀಕ್ವೆನ್ಸ್ ಆಫ್ ಇವೆಂಟ್ಸ್, ಎಲ್ಲಿ ಪೆಟ್ರೋಲ್ ಪರ್ಚೇಸ್ ಮಾಡಿದ್ದಾನೆ, ಎಲ್ಲಿಗೆ ಕರೆಸಿದ್ದಾನೆ ಎಲ್ಲ ಕೂಡ ಡೀಟೇಲ್ ಆಗಿ ಒಪ್ಕೊಂಡಿದ್ದಾನೆ.
ನಿನ್ನೆ ನಡೆದ ಪ್ರತಿಭಟನೆಗಳನ್ನ.
ನಿನ್ನೆ ಪ್ರತಿಭಟನೆಗಳು ನಡೆದಿದೆ. ಬಟ್ ನಮ್ಮ ಪೊಲೀಸ್ನವರು ಅದನ್ನು ಎಫೆಕ್ಟಿವ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ಒಂದು ಆಕ್ರೋಶ ಏನಿರುತ್ತೆ ಒಂದು ವಿಕ್ಟಿಮ್ ಕಡೆ ಸಂಬಂಧಿಕರಿಗೆ, ಆ ಒಂದು ಎಮೋಷನನ್ನು ಅರ್ಥ ಮಾಡಿಕೊಂಡು ಯಾರ ಮೇಲೆ ಕೂಡ ಫೋರ್ಸ್ಫುಲ್ ಮೆಜರ್ಸ್ ಯೂಸ್ ಮಾಡದೆ ಅವ್ರಿಗೆ ಮನವೊಲಿಸಿ ಪ್ರಯತ್ನ ನಡೆದಿದೆ. ಮತ್ತು ನಮ್ಮ ಇನ್ವೆಸ್ಟಿಗೇಷನ್ ಏನಿರುತ್ತೆ, ಇದು being a very sensitive case, ನಾವು ಪ್ರತಿಯೊಂದು ಡೀಟೇಲ್ ಪಾಯಿಂಟ್ ಟು ಪಾಯಿಂಟ್ ಎಲ್ಲರಿಗೂ ತಿಳಿಸಿದರೆ ಅದು ನಮ್ಮ ಕೇಸ್ ವಿಚಾರಣೆಗೆ ಒಂದು ಅಡ್ಡಿ ಆಗುವ ಸಾಧ್ಯತೆ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಮಾಹಿತಿಯನ್ನು ನಾವು ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿದ ನಂತರ ಶೇರ್ ಮಾಡ್ತೀವಿ. ಅದರಲ್ಲಿ ಸ್ವಲ್ಪ ಡಿಲೇ ಆಗಿದೆ.
ಅವರು ಇಬ್ಬರು ನಡುವೆ ಎಷ್ಟು ವರ್ಷದಿಂದ ಪರಿಚಯ ಬೆಳೀತು, ಫ್ರೆಂಡ್ಶಿಪ್ ಆಯಿತು?
ಅವ್ರದ್ದು 10 ತಿಂಗಳ ಹಿಂದೆ ಪರಿಚಯ ಆಗ್ತಾರೆ ಒಬ್ರಿಗೊಬ್ರು. 10 ತಿಂಗಳ ಹಿಂದೆ ಪರಿಚಯ ಆಗಿದೆ ಅವ್ರದ್ದು.
ಫಸ್ಟ್ ಯಾವ ಪರಿಚಯ ಆಗುತ್ತೆ ಅಂತ ಏನಾದ್ರು ಹೇಳಿದ್ದಾರೆ ಸರ್? ಮತ್ತೊಬ್ಬ ಬಾಯ್ ಫ್ರೆಂಡ್ ಜೊತೆಗೆ ಪರಿಚಯ ಆಗಿತ್ತು.
ತುಂಬ ಕೆಲವು ದಿನಗಳ ನಂತರ ಅಂತ ಹೇಳ್ತಾರೆ ಅದು.
PM report ಏನಿದೆ ಸರ್?
PM ರಿಪೋರ್ಟ್ನಲ್ಲಿ ಇನ್ನೂ ಡಾಕ್ಟರ್ ನಮಗೆ ರಿಟರ್ನ್ ರಿಪೋರ್ಟ್ ಕೊಟ್ಟಿಲ್ಲ. ಅದು ಬಂದ ನಂತರ ಅದರ ಡೀಟೇಲ್ಸ್ ಶೇರ್ ಮಾಡ್ತೀನಿ.
ಸೊ ಇಂಕ್ವೆಸ್ಟ್ನಲ್ಲಿ ಇನ್ನೂ ಸದ್ಯ ಗೊತ್ತಾಗಿಲ್ಲ ಅವಳು ಪ್ರೆಗ್ನೆನ್ಸಿ ಇದ್ದಾಳೋ ಇಲ್ಲೋ ಅನ್ನೋದ್ರ ಬಗ್ಗೆ.
ಪ್ರೆಗ್ನೆನ್ಸಿ ವಿಷಯ ಗೊತ್ತಾಯಿತು.
ಹ್ಞೂ.
ಒಂದು ಫೀಟಸ್ ಕೂಡ ಅವರ ಗರ್ಭದಲ್ಲಿತ್ತು.
ಎಷ್ಟು ಮಂತು ಅಂತ ಏನಾದರೂ ಗೊತ್ತಾಗಿದೆ ಸರ್?
8 ತಿಂಗಳ ಫೀಟಸ್ ಅಂತ ಡಾಕ್ಟರ್ ಅವರು ಹೇಳ್ತಾರೆ.
ಅದನ್ನು ರೇಪ್ ಅಂತ ಹೇಳ್ತಾರ, ಹೇಳಬೇಕಾ ಅಂತ ಹೇಗೆ ಅದು?
ಪ್ರೈಮಾ ಫೇಸಿ ರೇಪ್ ನಡೆದಿರೋ ಬಗ್ಗೆ ಯಾವುದು ಎವಿಡೆನ್ಸ್ ಇಲ್ಲ ಅಂತ ಹೇಳಿದ್ದಾರೆ ಡಾಕ್ಟರ್. ಬಟ್ ಫೋರೆನ್ಸಿಕ್ ಎವಿಡೆನ್ಸ್ ಕೂಡ ಕಲೆಕ್ಟ್ ಮಾಡಿದ್ವಿ. ರಿಪೋರ್ಟ್ಸ್ ಬಂದ ನಂತರ ನಾವು ಡೀಟೇಲ್ಸ್ ಶೇರ್ ಮಾಡ್ತೀವಿ.
ಯಾಕಂದರೆ ನಮ್ಮದು ಒಂದು ಜವಾಬ್ದಾರಿ ಏನಂದ್ರೆ ಅದು ಗೊಂದಲ ನಮಗೆ. ಅದೇನು ನಿನ್ನೆ ಪೂರ್ತಿ ಗೊಂದಲದಲ್ಲಿದ್ವಿ ನಾವು.
ಸೊ ಪೋಸ್ಟ್ ಮಾರ್ಟಮ್ ಮಾಡಿದ ಡಾಕ್ಟರ್ ಇನ್ನು ನಮಗೆ ರಿಟರ್ನ್ ರಿಪೋರ್ಟ್ ಕೊಡಬೇಕಾಗಿದೆ. ಬಟ್ ಓರಲ್ಲಿ ಆ ಥರದ್ದು ಕಂಡು ಬಂದಿಲ್ಲ ಅಂತ ಹೇಳ್ತಾರೆ ಅವರು.
ಈಗ ಎಲ್ಲ protesters ಏನು ಮಾಡಿದ್ರು, ಅದು ರೇಪ್ ಮಾಡಿದ್ದಾರೆ.
FSL ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಪ್ರೈಮಾ ಫೇಸಿ ಲೈಂಗಿಕ ದೌರ್ಜನ್ಯ ನಡೆಯುವಂಥ ಕುರುಹುಗಳು ಕಂಡು ಬಂದಿಲ್ಲ ಅಂತ ನಮಗೆ ಹೇಳಿದ್ದಾರೆ. ಬಟ್ FSL ರಿಪೋರ್ಟ್ಗೆ ನಾವು ವೇಟ್ ಮಾಡಬೇಕು.
ಅಲ್ಲ, ಕಂಪ್ಲೇಂಟ್ ಅಲ್ಲಿ ಏನಂತಿದೆ ಸರ್?
ಕಂಪ್ಲೇಂಟ್ ನಮಗೆ ಈ ರೀತಿ ಒಂದು ಡೆಡ್ ಬಾಡಿ ಕಂಡು ಬಂದಿದೆ ಅಂತ ಮಾತ್ರ ಇದೆ.
ಈಗ ಫೈಟ್ ಇತ್ತು, 8 ತಿಂಗಳು ಫೈಟ್ ಮಾಡೋದು.
ಅವರು ಪರಸ್ಪರ ಪ್ರೀತಿ ಮಾಡ್ಕೊಳ್ತಾ ಇದ್ರು ಮತ್ತು ಮದುವೆ ಮಾಡ್ಕೊಳ್ಳುವಂಥ ಒಂದು ವಿಚಾರ ಕೂಡ ಇದೆ ಅವರಲ್ಲಿ.
ಅವನು ಎಷ್ಟು ದಿವಸ ಕೆಲಸ ಮತ್ತು ಆ ಹುಡುಗಿ ಹೇಗೆ ಕರ್ಕೊಂಬಂದ ಅಂತ 18ನೇ ತಾರೀಕು ಅಂತ ಏನಾಗಿದೆ? ಬೈಕಲ್ಲಿ ಕರ್ಕೊಂಬಂದ, ಎಲ್ಲಿಂದ ಕರ್ಕೊಂಬಂದ ಅಂತ ಯಾವ ಪಾಯಿಂಟ್?
ಅವ್ರಿಗೆ ಕಾಲ್ ಮಾಡಿ ಕರೀತಾರೆ, ನಾವು ಮಾತಾಡೋಣ ಅಂತ ಹೇಳಿ. ಒಂದು ಪ್ಲೇಸ್ಗೆ, ಗುಲ್ಮೋಹರ್ ಬ್ರಿಡ್ಜ್ ಹತ್ರ ಕರೀತಾರೆ. ಆಮೇಲೆ ಅವರು ನಡ್ಕೊಂಡು ಒಂದು ನಿರ್ಜನ ಪ್ರದೇಶಕ್ಕೆ ಹೋಗ್ತಾರೆ.
ಆ ಹಾಸ್ಟೆಲ್ ಹುಡುಗಿಯರು ಮಾತಾಡಿದ್ದಾರೆ ಸರ್. ಆ ಹಾಸ್ಟೆಲ್ ಅವ್ರು ಏನಂದ್ರೆ.
ಬಟ್ ಇಲಾಖೆ ಡಿಪಾರ್ಟ್ಮೆಂಟ್ನವ್ರಿಗೆ ಪ್ರಶ್ನಿಸ್ಬೋದು. ಬಟ್ ಈ ವಿಚಾರವಾಗಿ ನಾವು ಕೂಡ ಕೆಲವೊಂದು ಕ್ರಮಗಳನ್ನು ಕೈಗೊಳ್ತೇವೆ.
ಸರ್, ಈಗ ಅವನು ಕಾಲ್ ಮಾಡ್ತಾನೆ ಅಂದ್ರೆ?
ಮುಂದಿನ ಡೀಟೇಲ್ಸ್ ನಿಮಗೆ ಇವತ್ತೇ ಅವರು ಅರೆಸ್ಟ್ ಆಗಿದ್ದಾರೆ.
ಹಾಂ ಸರ್.
ಡೀಟೇಲ್ ಆಗಿ ನಿಮಗೆ ಮಾಹಿತಿ ಕೊಡ್ತೀವಿ.
ಕ್ಯಾನ್ಸರ್ ಇರೋದು ಖಚಿತ.
ಕ್ಯಾನ್ಸರ್ ಇರೋದು ಖಚಿತ.
ಓಕೆ.
ಯಾವ ಸ್ಟೇಜಲ್ಲಿದೆ ಸರ್?
ಥರ್ಡ್ ಸ್ಟೇಜ್ ಕ್ಯಾನ್ಸರ್ patient ಅಂತ ಹೇಳ್ತಾರೆ.
ನಿಮ್ಮ ಮೆಡಿಕಲ್ ಡಾಕ್ಯುಮೆಂಟ್ಸ್ ಏನಾದ್ರು ಸರ್?
ಮೆಡಿಕಲ್ ಡಾಕ್ಯುಮೆಂಟ್ಸ್ ನಾವು ಇನ್ನೂ ಕಲೆಕ್ಟ್ ಮಾಡಿಲ್ಲ, ಕಲೆಕ್ಟ್ ಮಾಡ್ತೀವಿ.